ಈ ಸೊಪ್ಪಿಂದ ಹೇರ್ ಪ್ಯಾಕ್ ಮಾಡ್ಕೊತೀನಿ.
ಎಷ್ಟು ಯುನೀಕ್ ಯುನಿಕ್ ಅನ್ನೋದಕ್ಕಿಂತ ಸಾಂಪ್ರದಾಯಿಕವಾಗಿ.
Mehandi ಸೊಪ್ಪಲ್ಲಿ ನಾವು ಕೈಗೆ ಗೋರಂಟಿ ಹಾಕ್ಕೊಂಡ್ರೆ.
ಹಾಯ್, ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. Mehandi ಸೊಪ್ಪು ಕೀಳೋಣ ಅಂತ ಬಂದೆ, ಅದಕ್ಕೆ ಕವರ್ ಇಟ್ಕೊಂಡಿದ್ದೀನಿ.
ಹಬ್ಬ ಅವತ್ತು ನೋಡಿದ್ದಕ್ಕೂ ಇವತ್ತು ನೋಡಿದ್ದಕ್ಕೂ ತುಂಬ ವ್ಯತ್ಯಾಸ ಇದೆ.
ನೋಡಿ ಅವತ್ತಿನ ಗಿಡ.
ವಾವ್, ಕಮ್ ಅಮ್ ನಮ್ಮಮ್ಮ ಕನಕಾಂಬ್ರ ಅದೇನೇನೋ ಹಾಕಿದ್ದಾರೆ, ಇರಿ ತೋರಿಸ್ತೀನಿ. ಕೀರೆ ಸೊಪ್ಪೆಲ್ಲ ಹಾಕಿದ್ದಾರೆ. ಆಮೇಲೆ ನೋಡಿ ಕನಕಾಂಬ್ರ, ಕನಕಾಂಬ್ರನ ಇಲ್ಲ ಕಾಡು ಮಲ್ಲಿಗೆನೋ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಟಣ್ Mehandi ಸೊಪ್ಪು, ವಾವ್, ಸಖತ್ತಾಗಿದೆ.
ನೋಡಿ ಇವಾಗ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಗಿಡ. ಅಬ್ಬಾ, ಎಷ್ಟು ಚೆನ್ನಾಗಿದೆ.
ಆಮೇಲೆ ನೋಡಿ ಚಿಂತಾಮಣಿ ಹಾಕಿದ್ದಾರೆ, ಕನಕಾಂಬ್ರ. ವಾವ್, ಸಖತ್ತಾಗಿದೆ ಅಲ್ಲ? ನೋಡಿ ಎಷ್ಟು ಚಂದ ಉಂಟು. ಚೊ ಚೊ ಚೋ, ಸೊ ಸ್ವೀಟ್, ಸೊ ಕ್ಯೂಟ್, ಎಷ್ಟು ಚಂದ ಇದೆ ಅಲ್ಲ? ಬನ್ನಿ ಈಗ Mehandi ಸೊಪ್ಪನ್ನ ಕೀಳೋಣ. ಈಗ ಕುತ್ಕೊಳ್ಳೋಕ್ಕೆ ಬಂದಿರೋದು ನೋಡಿ, ಎಷ್ಟೈತೆ, ಹೆಂಗೈತೆ. ಓ ಹೋ ಹೋ ಹೋ, ಹ್ಞೂ ಏನಾದ್ರು ಇದ್ದದಪ್ಪೋ ಹಾವು ಗೀವು ಪಿಲ ಇದ್ದಂಗೈತೆ ನೋಡಿ, ಎಷ್ಟು ಚಂದ ಇದೆ. ಚೆನ್ನಾಗಿದೆ Mehandi ಸೊಪ್ಪು. ಕಲರು ಹೊರಟೋಗ್ಬಿಟ್ಟಿದೆ ಆ್ಯಕ್ಚುಲಿ. ಮೆಹಂದಿನೂ ಹಾಕ್ಕೊಬೇಕು. ಎಷ್ಟೆಷ್ಟು ದೊಡ್ಡದಾಗಿದೆ ಎಲೆ.
ನೋಡಿ ಇಷ್ಟೊಂದಿದೆ Mehandi ಸೊಪ್ಪು. ಇದು ಆಲ್ರೆಡಿ ಹೇಳಿದ್ದೀನಿ Mehandi ಸೊಪ್ಪುದು ಗುಣ ಏನು ಅನ್ ಎಲ್ರಿಗೂ ಗೊತ್ತಿದ್ದೆ, ಆದರೂ ಉಪಯೋಗ ಏನು ಅಂತ ಆಲ್ರೆಡಿ ಹೇಳಿದ್ದೀನಿ. ಹೇರ್ ಕಲರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ Mehandi ಸೊಪ್ಪು ಕಿತ್ಕೊತಾ ಇದ್ದೀನಿ. Mehandi ಸೊಪ್ಪು ಹಾಕ್ಕೊಂಡು ಅದಕ್ಕೆ ಇನ್ನೂ ಬೇರೆ ಬೇರೆ ಏನಾದರೂ ಸೇರಿಸಿ ಹೇರ್ ಪ್ಯಾಕ್ ಮಾಡ್ಕೊತೀನಿ, ಅದನ್ನು ನಿಮ್ಗೆ ತೋರಿಸ್ತೀನಿ. ನೋಡಿ ಎಷ್ಟು ದೊಡ್ಡ ದೊಡ್ಡ ಎಲೆ ನೋಡಿ. ಆದರೆ ಕೀಳೋದು ತುಂಬ ಕಷ್ಟ, ಒಂದೊಂದೇ ಎಲೆ ಬಿಡಿಸ್ಬೇಕಂದ್ರೆ ಹಿಂಸೆ. ಹ್ಞೂ Mehandi ಸೊಪ್ಪಲ್ಲಿ ನಾವು ಕೈಗೆ ಗೋರಂಟಿ ಹಾಕ್ಕೊಂಡ್ರೆ ಅದು ಇರಿಟೇಟ್ ಆಗಲ್ಲ. ಕೆಮಿಕಲ್ಸ್ ಇರೋ Mehandi ಕೋನಲ್ಲಿ ಗೋರಂಟಿ ಹಾಕ್ಕೊಂಡ್ರೆ, ಅಂದರೆ ಡಿಸೈನ್ಸ್ ಹಾಕ್ ಹಾಕ್ಕೊಂಡ್ರೆ ಒಂದಿನ ಚೆಂದ ಇರುತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಡೇಗೆ ಅದೆಲ್ಲ ಸಿಪ್ಪೆ ಸುಲಿಯುತ್ತಲ್ವ, ಆವಾಗ ಇರಿಟೇಟ್ ಆಗುತ್ತೆ. Mehandi ಹಾಕ್ಕೊತೀವಲ್ವ, Mehandi ಹಾಕ್ಕೊಂಡಾಗ ಅದೆಲ್ಲ ಇರಿಟೇಡು ಹೇಗೆ ಅಂದರೆ ಸಿಪ್ಪೆ ಸುಲಿಯುತ್ತೆ ಅದನ್ನು. ಆವಾಗ ಸುಮ್ಮನೆ ನಮ್ಮ ಕೈನೇ ಹಿಂಗೆ ರಬ್ ಮಾಡ್ಕೊಳಕ್ಕೆ ಹೋದರೆ ಚುಚ್ಚೋದು ಅದೆಲ್ಲ ಸಿಪ್ಪೆ ಸುಲಿತಾ ಇರ್ತಲ್ಲ, ಅದಾಗುತ್ತೆ. ಆದರೆ ಈ ಸಲ ನಾನು Mehandi ಹಾಕ್ಕೊಂಡ್ನಲ್ಲ, ಅದು ನನಗೆ ಇರಿಟೇಡೇ ಆಗಿಲ್ಲ. ಎಷ್ಟು ಚೆನ್ನಾಗಿ ಎಂಥ ಕಲರ್ ಬಂದಿತ್ತು ಅಂತಾರೆ ಅಂತೀರಾ, ವಾವ್, ಮಸ್ತ್ ಕಲರ್ ಬಂದಿತ್ತು. ನನ್ನ ಹಿಂದಿನ ವೀಡಿಯೋಗಳೆಲ್ಲ ನೋಡೋಗಿ ಅದರಲ್ಲಿ Mehandi ಹಾಕ್ಕೊಂಡಿರೋದು ಅದು ವೀಡಿಯೋ ಮಾಡಿದ್ದೀನಿ. ಸಖತ್ತಾಗಿ ಕಲರ್ ಬಂದಿತ್ತು, ಚೆನ್ನಾಗಿತ್ತು. ಅದು ಮಾಸೋಗಿದ್ದು ನನಗೆ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ಕಲರಾಗಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅದಕ್ಕೆ ಕೋನ್ಗಿಂತ ಈ ಥರ ಹಾಕ್ಕೊಬೇಕು. ಆದರೆ ಡಿಸೈನ್ ಈ ಕೋನಲ್ಲಾದರೆ ಡಿಸೈನ್ ಮಾಡ್ಕೊಬೋದು, ಆದರೆ Mehandi ಸೊಪ್ಪಲ್ಲಿ ಡಿಸೈನ್ ಮಾಡ್ಕೊಳಕ್ಕಾಗಲ್ಲ. ರೌಂಡಾಗೊಂದು ಹಾಕ್ಬಿಟ್ಟು ಡಾಟ್ ಹಾಕ್ಬಿಟ್ಟು ಕೈ ಬೆರಳುಗಳ ತುದಿಗೆಲ್ಲ ಹಾಕಿದ್ರೆ ಅಷ್ಟೇ, ಬೇರೆ ಡಿಸೈನ್ಸ್ ಬಿಡ್ಸೋಕ್ಕಾಗಲ್ಲ. ಆದರೆ ಅದು ಎಷ್ಟು ಯುನೀಕ್ ಯುನಿಕ್ ಅನ್ನೋದಕ್ಕಿಂತ ಸಾಂಪ್ರದಾಯಿಕವಾಗಿತ್ತು. ಆ ಥರ Mehandi ಹಾಕೊಳ್ಳೋದು ತುಂಬ ಸಾಂಪ್ರದಾಯಿಕ ಅಂತ ಅನಿಸುತ್ತೆ. ಅಂದರೆ ಮಾಮೂಲಿ ಎಲ್ಲರೂ ಹಾಕ್ಕೊತಾರಲ್ಲ, ಆಗಿನ ಕಾಲದಲ್ಲಿ ಹಾಕ್ಕೊತ ಇದ್ರಲ್ಲ ಆ ರೀತಿ ಹಂಗೆ. ಹ್ಞೂ ನನಗೆ ತುಂಬ ಇಷ್ಟ ಆಯ್ತಪ್ಪ. ಅದಕ್ಕೆ ಇದು ಗಿಡನ ನೆಡಬೇಕು ನಾನು, ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇಷ್ಟು ದೊಡ್ಡದು ಬಂದರೆ ನಾನು ಹೇಗೆ ಪಾಟಲ್ಲಿ ಬರ್ ಬೆಳೆಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಹ್ಞೂ ಇಷ್ಟು ಪೊದೆ ಬೆಳೆದಂಗೆ ಇಷ್ಟು ದೊಡ್ಡದಾಗೆ ನೋಡಿ, ಇಷ್ಟು ಹಿಂಗೆ ಪೊದೆ ಬೆಳೆದಂಗೆ ಬೆಳೆದ್ರೆ ನಾನು ಎಲ್ಲಿ ಅಂತ ಹಾಕಲಿ? ಪಾಟ್ಗೆ ಹಾಕಿದ್ರೆ ಒಂದು ಸ್ವಲ್ಪ ಮಾತ್ರ. ನೋಡಿ, ಅವಾಗಿಂದ ಕಿತ್ತಿದ್ದೀನಿ, ಇಷ್ಟು ಕಿತ್ತಿದ್ದೀನಿ. ಕಿತ್ಕೊತೀನಿ ನಾನು, ಕಿತ್ಕೊಂಡಾದ್ಮೇಲೆ ವಿಡಿಯೋ ಮಾಡ್ತೀನಿ. ನೋಡಿ, ಇಷ್ಟು ಸೊಪ್ಪು ಬಿಡಿಸ್ಕೊಂಡಿದ್ದೀನಿ, ಇಷ್ಟು ನೋಡಿ ಎಷ್ಟು ಚೆನ್ನಾಗಿ ಕಲರ್ ಆಗೈತೆ ಬಿಡಿಸೋಷ್ಟರಲ್ಲೇ. ಈ ಸೊಪ್ಪಿಂದ ಹೇರ್ ಪ್ಯಾಕ್ ಮಾಡ್ಕೊತೀನಿ. ಹೇಗೆ ಮಾಡ್ಕೊತೀನಿ ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಓಕೆನಾ? Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆಮ ಬೇಡ ಸಾಕು, ನೆಕ್ಸ್ಟ್ ಟೈಮ್ ಬಂದಾಗ ಕಿತ್ಕೊಂಡು ಕಿತ್ಕೊತೀನಿ. ನುಗ್ಗೆ ಸ್ವಲ್ಪ ಬೇಡ, ಒಂದು ಸ್ವಲ್ಪ ಕೀಳಮ್ಮ ಓಲಿ, ಸ್ವಲ್ಪ ಕಿತ್ಕೊಂ ಕೀಳ್ ಕೀಳಮ್ಮ ಅಂದೆ, ಸ್ವಲ್ಪ ಮಾತ್ರ ಒಂದು ಇಡೀ ಆಗೋಷ್ಟು ಅಷ್ಟೇ. ಹ್ಞೂ ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.